ಸರ್, ಗಿರಿಧರ್ ಅವರು
ನಮಗೆ
ಅವರ ಪತಿಯವರವರು ಅನ್ಸೂಯ ಗಿರಿಧರ್ ಅಂದ್ಬಿಟ್ಟು ಅವರು ರಾಜ್ಯ ಸಂಚಾಲಕರಾಗಿ ಆಗಿದ್ದು, ಅವರು ತೀರ್ಕೊಂಡಿದ್ದಾರೆ ಅಂದ ತಕ್ಷಣ ನಮ್ಗೆ ತುಂಬಾ ಬೇಜಾರಿಕಾಯ್ತು. ನಾವೆಲ್ಲ ಹಲವಾರು ಸಂಘಟನೆಗಳು ಬಂದಿದ್ದೀವಿ. ನನ್ನ ಹೆಸರು ಡಾಕ್ಟರ್ ಎಂ ಚಂದ್ರಪ್ಪ ಅಂದ್ಬಿಟ್ಟು, ರಾಷ್ಟ್ರೀಯ ಸಂಚಾಲಕರು ಮತ್ತು ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನಸೇವಾ ಸಂಘಟನೆ ಇದೆ. ನಾವೆಲ್ಲ ಒಂದು
ಆಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ
ಅವರಿಗೆ ಧೈರ್ಯ ತುಂಬಿಸಿ, ಅವರ ಪತಿ ಅಗಲಿಕೆಯಿಂದ ಅವರು ನೋವು ಉಂಟು ಮಾಡಿರುವಂತದಂತ ಅಂಥದನ್ನ ನಾವು ಅವರಿಗೆ ಸಹಿಸಿಕೊಂಡು ಅವರಿಗೆ ಜೊತೆಯಲ್ಲಿದ್ದು ಇನ್ನೂ ಅವರಿಗೆ ಹಲವಾರು ಸಂಘಟನೆಗಳಿಂದ ನಾವು ಎಲ್ಲ ಜನರಿಗೆ ಹೋರಾಟ ಮಾಡಬೇಕಂತ ತಿಳಿಸುತ್ತೇವೆ. ನನ್ನ ಮಾತುಗಳು ಮುಗಿಸ್ತೇವೆ. ಜೈ ಭೀಮ್.
ಸರ್, ಗಿರಿ ನಮನ ಅವರಿಗೆ ಬಂದ್ಬಿಟ್ಟು ಹೃದಯಪೂರ್ವಕವಾಗಿ ನಮನನ ಸಲ್ಲಿಸಕ್ಕೆ ನಾವು ಅನೇಕ ಮಂದಿ ಸಂಘಟನೆ ರಾಜ್ಯಾಧ್ಯಕ್ಷ ಆಗಿರ್ಬೋದು, ರಾಜ್ಯ ಅನೇಕ ಬಂದು ರಾಷ್ಟ್ರ ಭಾಗವಹಿಸಿ. ಒಂದು ವಿಷಯ ಏನಪ್ಪಾ ಅಂದ್ರೆ ಬಂದು ಒಂದೊಂದು ಕಾಲಕ್ರಮಗಳಲ್ಲಿ ಬಂದು ಈಗಿನ ಕಾಲಕ್ಕೆ ಬಂದು ಹೆಣ್ಮಕ್ಳನ್ನ ಆಚೆ ಬಿಡದಿರುವಂತ ಸಂದರ್ಭಗಳು ನಿರ್ಮಾಣ ಆಗಿರುವಂತ ವ್ಯವಸ್ಥಿತವಾಗಿ ನಡೀತಾ ಇದೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಗಿರಿಧರ್ ಅವರು ನಮ್ಮ ಅವರ ಏನೋ ಪತ್ನಿ ಅವರಿಗೆ ಆದಂತವ್ರು ಬಂದು ಯಾರು ನಮ್ಮ ಅನಿಶಾ ಅವ್ರಿಗೆ ಬಂದು ಬಹಳ ಧೈರ್ಯ ತುಂಬಿ ಹೆಣ್ಣು ಮಕ್ಕಳಿಗೆ ಏನೋ ಹೆಣ್ಣು ಮಕ್ಕಳಿಗೆ ಅಮಾಯಕರಿಗೆ ಏನೋ ಏನು ಗೊತ್ತಿರೋರಿಗೆ ಅವ್ರಿಗೊಂದು ಅರಿವು ಮೂಡಿಸುವಂತ ಕಾರ್ಯಕ್ರಮಗಳು ಮಾಡಿ ಅವ್ರಿಗೆ ಒಳ್ಳೇದು ಮಾಡಿ ಅವ್ರಿಗೆ ಸೇವೆ ಸಲ್ಲಿಸಿ ಅವ್ರಿಗೆ ಒಳ್ಳೇದು ಕೆಟ್ಟದಕ್ಕೆ ನೀವು ಇರ್ಬೇಕಂತ ಅವ್ರಿಗೆ ಧೈರ್ಯ ತುಂಬಿ ಏನೋ ಅವರು ಬಂದು ಒಂದು ವಿಶ್ವಾಸದಿಂದ ಒಂದು ಧೈರ್ಯದಿಂದ ಏನೋ ಸಮಾಜ ಸೇವೆಗೆ ಆ ಅನಿಶಾ ಅವ್ರನ್ನ ಬಿಟ್ಟಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಆಯಮ್ಮ ಅನೇಕ ರೀತಿಯಲ್ಲಿ ಸಮಾಜ ಸೇವೆ ಮಾಡ್ಕೊಂಡು ಬಂದಿರ್ತಾರೆ. ಈಗ ನೋಡಿ, ಈಗ ಅವ್ರ ಪತಿಯವರು ಇಲ್ದಿರ ಅಂತ ಒಂದು ನಮ್ಗೆ ಎಲ್ಲರಿಗೂ ನೋವು ಉಂಟಾಗೈತೆ. ಬಟ್ ಅದೇ ರೀತಿಯಲ್ಲಿ ಬಂದ್ಬಿಟ್ಟು ಅನೇಕ ರೀತಿಯಲ್ಲಿ ಬಂದು ಅನೇಕ ಜನರಿಂದ ಬಂದು ಅಯ್ಯಪ್ಪನ ಗಿರಿಧರ ಅವರಿಗೆ ಆತ್ಮ ಶಾಂತಿ ಸಿಗಬೇಕು. ಅದೇ ನಿಟ್ಟಿನಲ್ಲಿ ಅದೇ ರೀತಿಯಲ್ಲಿ ಬಂದು ನಾವು ಆಯಮ್ಮ ಏನು ಹೊರಗಡೆ ಬಂದು ಆಯಪ್ಪ ಇರುವಂತ ಸಂದರ್ಭದಲ್ಲಿ ಏನು ಸೇವೆ ಸಲ್ಲಿಸ್ತಾ ಇದ್ರು ಅದೇ ಸೇವೆ ಸಲ್ಲಿಸಬೇಕಂತ ಈ ಸಾರ್ವಜನಿಕರಲ್ಲಿ ನಾವು ಮನವಿ ಮಾಡ್ಕೊಂಡು ಈ ಒಂದು ಮಾತು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಸರ್, 14ನೇ ತಾರೀಕು ನಮ್ಮ ಯಜಮಾನರು ನಮ್ಮನ್ನ ಅಗಲಿ ಹೋಗಿದ್ದಾರೆ.
ಆ ಸಂದರ್ಭದಲ್ಲಿ ಎಲ್ಲಾ ನನ್ನ ದಲಿತ ಸಂಘರ್ಷ ಸಮಿತಿಗಳು ಹಾಗೂ ನನ್ನ ಮಿತ್ರರು ಹಾಗೂ ನನ್ನ ಬಂಧುಗಳೆಲ್ಲ ಬಂದ್ಬಿಟ್ಟು ಸಮಾಧಾನ ಹೇಳಿ ಆ ನೋವನ್ನ ಬಂದ್ಬಿಟ್ಟು ಎಲ್ಲರೂ ಅದ್ರಲ್ಲಿ ಹಂಚ್ಕೊಂಡು ನನ್ನ ಜೊತೆ
ಇಡೀ ಎಲ್ಲ ಸಂಘಟನೆಯವ್ರಿಗೂ
ನನ್ನ ಬಂಧು ಮಿತ್ರರಿಗೂ ಹಾಗೂ ನನ್ನ ಸ್ನೇಹಿತರಿಗೂ ನನ್ನ ಹೃದಯಪೂರ್ವ ಧನ್ಯವಾದಗಳು. ಹಾಗೂ ನನ್ನ
ಯಜಮಾನರು ಬಂದ್ಬಿಟ್ಟು ಆರ್ ಗಿರಿ
ಒಂದು ವಿಷಯದಲ್ಲಿ
ಇವತ್ತು ನಾನು ಒಂದು ಹೋರಾಟಗಾತಿಯಾಗಿ
ನನ್ನ ಗಂಡನೇ ಕಾರಣರಾಗಿರ್ತಾರೆ ಸರ್. ಅದಕ್ಕೆ ಅಂತ ನನ್ನ ಗಂಡ ಎಲ್ಲದಕ್ಕೂ ಹೋಗು
ಏನು ಮಾಡಿದವ್ರಲ್ಲ.
ನನ್ನ ಹೆಂಡತಿ ಇಷ್ಟು ದೊಡ್ಡ ಇದ್ರಲ್ಲಿದ್ದಾಳೆ, ಇಷ್ಟು ಇದ್ ಮಾಡ್ತಾಳೆ, ನಾನು ಒಂದ್ ಮಾಡೋ ಒಂದೊಂದ್ ಡ್ರೆಸ್ ಕೋಡ್ ಅವ್ರದ್ದು ಸೆಲೆಕ್ಷನ್ ಇರ್ತಾ ಇತ್ತು ಸರ್.
ಇವತ್ತು ಅವ್ರಿಲ್ಲ ಆದ್ರೆ
ಅದಕ್ಕೆ ಜೈ ಭೀಮ್, ಎಲ್ಲರಿಗೂ ಜೈ ಭೀಮ್.
ಇಲ್ಲಿ ಬಂದಂತ ಎಲ್ಲ ನನ್ನ
ನಾಯಕರುಗಳಿಗೂ ಹಾಗೂ ಬಂಧು ಮಿತ್ರರಿಗೂ ಎಲ್ಲ ಸ್ನೇಹಿತರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸರ್. ಜೈ ಭೀಮ್.